ಹೋರಾಟಕ್ಕೆ ಮಾಡುವ ಪೊಲೀಸ್ ಅಧಿಕಾರಿಗಳಿಗೆ, ಮಾಡುವ ಪೊಲೀಸರಿಗೆ, ಮಾಡುವ ತಹಸೀಲ್ದಾರರಿಗೆ, ಮಾಡುವ ತಹಸೀಲ್ದಾರರಿಗೆ.
ಈ ಸರ್ಕಾರಕ್ಕೆ ಏನಾದರೂ ಮಾನ ಮರ್ಯಾದೆ ನಾಚಿಕೆ ಅನ್ನೋದಿದ್ದಿದ್ರೆ ನಮಗಿಷ್ಟು ಕಾಡಿಸ್ತಿದ್ದ ಕಾಡಿಸ್ತಿತ್ತೇನಪ್ಪ? ಈ ಅಧಿಕಾರಿಗಳು ಇವರೆಲ್ಲರೂ ನಮ್ಮ ಪರನೇ ಕೆಲಸ ಮಾಡಕ್ಕೆ ಗ್ರೇಡರ್, ಎಡಿ, ತಹಸೀಲ್ ಬೇಕಾದಂತ ಒಬ್ಬ ಅಧಿಕಾರಿ.
ಎಲ್ಲಾ ರೈತರು ದಯವಿಟ್ಟು ಕೈ ಮುಗಿದು ಕೇಳ್ಕೊಂತೀವಿ, ಎಲ್ಲಾ ರೈತರು ಕೂಡ್ಲೇಬೇಕು. ದಯವಿಟ್ಟು ಟ್ರ್ಯಾಕ್ಟರ್ ಬಿಟ್ಟು ಮುಂದಕ್ಕೆ ಬರ್ಬೇಕು ರೈತರು.
ಯಾರೋ ಮಂಜುನಾಥ್ ಅಂತಲ್ಲಪ್ಪ, ನಗರಸಭೆ ಸಸ್ಪೆಂಡ್ ಆಗ್ಯಾನ ಅಂತಂದ್ರೆ ರಾತ್ರಿ ರಾತ್ರಿ ಬೆಳಗಾವಿನಿಂದ ಬೆಂಗಳೂರಿಗೆ ಬಂದ ಪುಣ್ಯಾತ್ಮ ಬಂದ ತನ್ನ ಸಸ್ಪೆಂಡ್ ಆರ್ಡರ್ ಕ್ಯಾನ್ಸಲ್ ಮಾಡಿಸ್ತಾ MLA ಒಬ್ಬ ಅಧಿಕಾರಿ ಇದು. ಸ್ವಾಮಿ, ನಿನ್ ಓಟ್ ಹಾಕಿ ಓಟ್ ಹಾಕಿ MLA ಮಾಡಿರೋರು ನಾವು. ಏನ್ ಕಿತ್ತು ಕೆಸ್ತಿ ಹೇಳು ಬಂದು ಬಂದು ಅಧಿಕಾರಿಗಳಿಗೆ, ಸಸ್ಪೆಂಡ್ ಆದಂತ ಅಧಿಕಾರಿಗಳಿಗೆ ರಕ್ಷಣೆ ಕೊಟ್ಟು ಅದೇ ಪೋಸ್ಟಿಂಗ್ ಮಾಡಿಸಿ ಮಂಡಿ ನಾ ಮಾಡ್ತೀನಿ ನಾ ಮಾಡ್ತೀನಿ ಅಂತೇಳಿ ಜನವರಿಯಿಂದ ಮೇ ಜೂನ್ವರೆಗೂ ಅದೇ ಮಾತಾಡ್ತೀಯಲ್ಲೋ ಪುಣ್ಯಾತ್ಮ, ಯಾಕಿದು? ಇವತ್ತು ಬ್ಯಾಂಕ್ ಅಧಿಕಾರಿಗಳ ಕಿರುಕುಳ ನಮ್ಗೆ. ನಿಮ್ ರಿನ್ಯೂವಲ್ ಮಾಡ್ತೀರಿ, ನಿಮ್ ಸಾಲದ ಅಂತ ಬಂದೈತೆ. ನಮ್ ಜೋಳ ಹೋಗ್ತಾ ಇಲ್ಲ, ನಮ್ ಜೋಳ ನಿಟ್ಟುಗಟ್ಟಲೆ ಹಚ್ಚಿವಿ. ಅವಾಗ ಹಿಂದೆ ಹೆಂಗಿತ್ತು ಅಂತಂದ್ರೆ ನಮ್ ಬಣವಿ ನೋಡಿ, ನಮ್ಮ ಹೊಲದಾಗ ಬಣವಿ ನೋಡಿ ಕಣ್ಣ ಕೊಡ್ಕೊಂಡ್ರೆ ರೈತ ಕುಡುಕ. ಹೌದಿಲ್ಲ ಯಜಮಾನ? ಇವತ್ತು ಆ ಬಣವಿ ಅಷ್ಟು ನಿಟ್ಟು ಹಚ್ಚಿವಿ, ರೈತ ಕುಡುಕ ಕಣ್ಣ ಕೊಡಂಗಿಲ್ಲ ಅಂತಾರ. ಎಂತ ಪರಿಸ್ಥಿತಿ ಬಂತಾರಪ್ಪ ನಮ್ದು? ಎಲ್ಲೈತ್ರು, ಎಲ್ಲಿ ಹೋಗಿದ್ದ ಸಿಟ್ಟು?
ಆ ಪಕ್ಷ, ಆ ಜಾತಿ, ಈ ಜಾತಿ, ಮೂರು ಪಕ್ಷದವರು ಮೂರು ಬಿಟ್ಟವ್ರು ಕಂಡ್ರೆ ಅವರು ನಮ್ದವ್ರು ಯಾವನು ಉದ್ಧಾರ ಆಗಿಲ್ಲ. ಈ ದೇಶ ಮಾರ್ತಾರೆ ಅವರು. ಅವ್ರಿಗೆ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ ಅವ್ರಿಗೆ. ಅವ್ರು ಸೇವೆ ಮಾಡಕ್ ಬಂದಿರೋರು ಈ ತಹಸೀಲ್ದಾರು ಅಧಿಕಾರಿಗಳು, ನಮ್ ಸೇವೆ ಮಾಡಕ್ ಬಂದಿಲ್ಲ ಅವರು. ಇಂಥ ಲಜ್ಜೆಗೆಟ್ಟ ಸರ್ಕಾರ, ಈ ಅಧಿಕಾರಿಗಳು, ಇದ್ರಾಗ ನಾವು ಜೀವನ ಮಾಡಬೇಕು. ಇದ್ರಾಗ ನೀರ್ ತಗೋಬೇಕಾದ್ರೂ ಇಲ್ಲ ಜಗಳನೆ, ಬೆಳಿಬೇಕಾದ್ರೂ ಇಲ್ಲ ಜಗಳನೆ, ಬೆಳೆದು ಮಾರಾಟ ಮಾಡಬೇಕಾದ್ರೂ ಜಗಳನೆ. ಏನು ನೀವು ಬ್ರಿಟಿಷರ? ನೀವು ಬ್ರಿಟಿಷರ? ಬ್ರಿಟಿಷರ ಕಾಲದಲ್ಲಿ ಮೂರು ಮನವಿಗೆ ಕೆಲಸ ಆಗ್ತಿತ್ತಂತೆ. ಹಿಂದೆ ಇತಿಹಾಸ ತೆಗೆದು ನೋಡಿದ್ರೆ ರೈತರ ಒಂದು ಮನವಿ ಹೋದ್ರೆ ಅಷ್ಟು ಖುಷಿ ಪಡುವಂತ ಬ್ರಿಟಿಷರಿದ್ರಂತೆ. ಆದ್ರೆ ಅದಕ್ಕಿಂತನೂ ಕೀಳುಮಟ್ಟದ ರಾಜಕಾರಣ ನಾವು ನೋಡಕ್ಕಾಗತ್ತೆ.